ಹೇಳಿ ಸರ್, ಪ್ರತಿಭಟನೆ ಉದ್ದೇಶ.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ವತಿಯಿಂದ ನಮ್ಮ ಕರ್ನಾಟಕ ರಾಜ್ಯದ ಸಮಸ್ತ ಗ್ರಾಮ ಆಡಳಿತಾಧಿಕಾರಿಗಳ ಹಲವು ಸಮಸ್ಯೆಗಳು ಹಾಗೂ ಅವಕ್ಕೆ ಪರಿಹಾರವಾಗಿ ಕೆಲವು ಬೇಡಿಕೆಗಳನ್ನು ನಾವು ಸರ್ಕಾರದ ಮುಂದಿಟ್ಟಿದ್ದೀವಿ. ಅದರ ಈಡೇರಿಕೆಗಾಗಿ ನಾವು ಇವತ್ತು ಈ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಈ ಮುಷ್ಕರವನ್ನು ನಾವು ಈಗಾಗಲೇ ಮೊದಲನೇ ಹಂತದಲ್ಲಿ 26/9/2024ರಂದು ಆರಂಭ ಮಾಡಿದ್ವಿ. ಆರಂಭ ಮಾಡಿ ಕೆಲವು ಬೇಡಿಕೆಗಳನ್ನು, ಅಗತ್ಯ ಬೇಡಿಕೆಗಳನ್ನು ನಾವು ಸರ್ಕಾರದ ಮುಂದೆ ಇಟ್ಟಾಗ ಸರ್ಕಾರ ನಮಗೆ ಸ್ವಲ್ಪ ಕಾಲಾವಕಾಶವನ್ನು ಕೊಟ್ಟರೆ ನಾವು ಆ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತೇಳಿ ನಮಗೆ ಭರವಸೆಯನ್ನು ಕೊಟ್ಟಿತ್ತು. ಸುಮಾರು 5 ತಿಂಗಳುಗಳಾಯಿತು. ಆದರೂ ಕೂಡ ಕೆಲವು ನಮ್ಮ ಬೇಡಿಕೆಗಳಲ್ಲಿ ಒಂದು ಕೂಡ ಆದೇಶವಾಗಿ ನಮ್ಮ ಕೈಯನ್ನು ಸೇರಿಲ್ಲ. ಹಾಗಾಗಿ ಈ 10/2/2024ರಂದು ನಮ್ಮ ರಾಜ್ಯ ಸಂಘದ ನಿರ್ದೇಶನದಂತೆ ನಾವು ಎರಡನೇ ಹಂತದ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಏನಿಲ್ಲ, ನಾವೇನು ಮೊದಲನೇ ಹಂತದಲ್ಲಿ ಇಟ್ಟಿದ್ವಲ್ಲ ಅದೇ ಬೇಡಿಕೆಗಳೇ. ನಮಗೆ ಅತ್ಯಗತ್ಯವಾಗಿ ಕುತ್ಕೊಳ್ಳಿಕ್ಕೆ ಕಚೇರಿಗಳಿಲ್ಲ, ಕೆಲಸ ಮಾಡಲಿಕ್ಕೆ ಟೇಬಲ್ಗಳಿಲ್ಲ, ಆ ಮೂಲಭೂತ ಸೌಕರ್ಯಗಳನ್ನ ಕೊಡದೇನೆ ನಮಗೆ ಕೆಲಸಗಳನ್ನ ಕೇಳ್ತಾ ಇದ್ದಾರೆ. ಅದು ರ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಕೆಲಸವನ್ನ ಕೇಳ್ತಾ ಇದ್ದಾರೆ. ನಮಗೆ ಮಾನಸಿಕವಾಗಿ, ದೈಹಿಕವಾಗಿ ಎಷ್ಟು ಸಮಸ್ಯೆಯನ್ನು ನಾವು ಅನುಭವಿಸ್ಬೇಕು ಅದಕ್ಕಿಂತ ಅತಿ ಹೆಚ್ಚನ್ನು ನಾವು ಹಿಂಸೆಯನ್ನು ಅನುಭವಿಸ್ತಾ ಇದ್ದೀವಿ. ಈಗಾಗಲೇ ನಮ್ಮ ಹಲವಾರು ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ವಿವಿಧ ರೀತಿಯ ಅನಾರೋಗ್ಯ ಸಮಸ್ಯೆಗಳು ಕಾಡ್ತಾ ಇದ್ದಾವೆ. ನನಗೂ ಕೂಡ ವೈಯಕ್ತಿಕವಾಗಿ ಕಣ್ಣಿಗೆ ಪಾಯಿಂಟ್ ಬರ್ತಾ ಇದ್ದಾವೆ. ಹೀಗೆ ಹಲವಾರು ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇದ್ದೀವಿ. ಹಾಗಾಗಿ ಅದಲ್ಲದೆ ನಾವು ನಮಗೆ ಯಾವುದೇ ಸೌಲಭ್ಯವನ್ನು ಕೊಟ್ಟಿಲ್ಲ. ಯಾವುದೇ ತಾಂತ್ರಿಕ ಕೆಲಸಗಳನ್ನ ಹೇಳ್ತಾರೆ, ಆದರೆ ತಾಂತ್ರಿಕ ಕೆಲಸ ಮಾಡಲಿಕ್ಕೆ ಬೇಕಿರೋದ್ರಿಂದ ಲ್ಯಾಪ್ಟಾಪ್ಗಳಿಲ್ಲ, ಮೊಬೈಲ್ಗಳಿಲ್ಲ, ಯಾವುದೇ ಕ್ರೋಮ್ಗಳಿಲ್ಲ. ನಾವು ಸುಮಾರು 21 ತಾಂತ್ರಿಕ ಕೆಲಸಗಳನ್ನು ಮೊಬೈಲಲ್ಲೇ ಮಾಡ್ತಾ ಇದ್ದೀವಿ. ಅದು ರಾತ್ರಿ ವೇಳೆಯಲ್ಲೇ ಸರ್ವರ್ ಫಾಸ್ಟ್ ಇರುತ್ತೆ, ಆ ಟೈಮಲ್ಲೇ ಮಾಡ್ರಿ ಅಂತಲೂ ಕೂಡ ಪ್ರೆಷರ್ ಮಾಡ್ತಾರೆ. ನಾವು ಒಂದಿನ ಅರ್ಧ ಗಂಟೆ ಲೇಟ್ ಆದರೆ ಬೈತಾರೆ. ಬಟ್ ಹಗಲು ರಾತ್ರಿಗೆ ರಾತ್ರಿ ಎಲ್ಲ ಕೆಲಸ ಮಾಡಿದ್ರು ಕೂಡ ನಮ್ಮನ್ನ ಯಾರು ಪರಿಗಣಿಸಲ್ಲ. ಯಾಕೆ ನಮಗೆ ಈ ಥರ ಮಾಡ್ತಿದ್ದಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಾವೆಲ್ಲ ವೈಯಕ್ತಿಕ ನಮ್ಮ ಖರ್ಚು ಹಾಕೊಂಡು ನಾವು ಸ್ಯಾಲ್ರಿ ಅಮೌಂಟನ್ನು ಖರ್ಚು ಮಾಡ್ಕೊಂಡು ನಾವು ಕೆಲಸ ಮಾಡ್ತಾ ಇದೀವಿ. ಆದ್ರೂ ಕೂಡ ನಮ್ಮನ್ನ ಏನೋ ಒಂಥರ ಜೀತದಾಳುಗಳ ಥರ ನಮ್ಮನ್ನ ದುಡ್ಕೊಂತ ಇದ್ದಾರೆ ಅಂತ ಹೇಳೋದಕ್ಕೆ ನಾನು ಬಯಸ್ತೀನಿ. ನಾವೀಗ ಎಲ್ಲರೂ ಎಲ್ಲ ಸಂಘ ಸಂಘಟನೆಗಳು ಹೋರಾಟ ಮಾಡೋದು ಏನಕ್ಕಪ್ಪ ಅಂತ ಹೇಳಿದ್ರೆ, ನಮಗೆ ನಮ್ಮ ಕುಟುಂಬಕ್ಕೆ ಉಪಯೋಗ ಆಗುವಂತಹ ಆರ್ಥಿಕ ಸೌಲಭ್ಯಗಳನ್ನ ಪಡೀಲಿಕ್ಕೆ. ಆದ್ರೆ ನಾವು ಹೋರಾಟ ಮಾಡ್ತಿರೋದು ನಾವು ಸಾರ್ವಜನಿಕರಿಗೆ ಸೇವೆಯನ್ನ ಕೊಡ್ಲಿಕ್ಕೆ ಬೇಕಾದಂತಹ ಮೂಲ ಸೌಲಭ್ಯಗಳನ್ನ ಕೇಳಲಿಕ್ಕೆ ನಾವು ಹೋರಾಟ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಸರ್ಕಾರ ಇದನ್ನ ಯಾಕೆ ಇಷ್ಟು ನಿರ್ಲಕ್ಷ್ಯ ವಹಿಸ್ತಿದೆ ಅಂತ ನನಗೆ ನಿಜವಾಗ್ಲೂ ಕೂಡ ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ಇದ್ರ ಬಗ್ಗೆ ನಾವು ಈಗಾಗಲೇ ಮೊದಲನೇ ಹಂತದ ಮುಷ್ಕರವನ್ನ ಭರವಸೆಯನ್ನ ಈಡೇರಿಸ್ತೀವಿ ಅನ್ನೋ ಕಾರಣಕ್ಕೆ ಹಿಂದೆ ತಗೊಂಡಿದ್ದೀವಿ. ಆದ್ರೆ ಈ ಬಾರಿ ಹಂತ ಹಂತವಾಗಿ ನಾವು ಮುಷ್ಕರವನ್ನ ಮುಂದುವರಿಸ್ತೀವಿ, ಇಂಥಗಳ ಮಾತೇ ಇಲ್ಲ ಅಂತ ಹೇಳೋದಕ್ಕೆ ನಾನು ಬಯಸ್ತಾ ಇದ್ದೀನಿ. ನಮ್ಮ ತಾಲೂಕು ಕಚೇರಿಗಳ ಮುಂದೆ ಕನಿಷ್ಠ 3 ದಿನಗಳ ಕಾಲ ನಾವು ಈಗ ಮುಷ್ಕರವನ್ನ ಮುಂದುವರಿಸ್ತೀವಿ. ಮುಂದುವರೆದು ಜಿಲ್ಲಾ ಮಟ್ಟದಲ್ಲಿ 2 ದಿನಗಳ ಕಾಲ ಮಾಡ್ತೀವಿ. ಅದಾದ ನಂತರ ನಾವು ಫ್ರೀಡಂ ಪಾರ್ಕಲ್ಲೂ ಕೂಡ ಹೋರಾಟವನ್ನ ಮಾಡಲಿಕ್ಕೆ ನಮ್ಮ ರಾಜ್ಯ ಸಂಘದಿಂದ ತಯಾರಾಗಿದ್ದೀವಿ ಅಂತ ಹೇಳೋದನ್ನ ನಾನು ಸರ್ಕಾರದ ಗಮನಕ್ಕೆ ತಯಾರೋದಕ್ಕೆ ಬಯಸ್ತಾ ಇದ್ದೀನಿ. ದಯಮಾಡಿ ನಮ್ಮ ಕಷ್ಟಗಳನ್ನ ಅತ್ಯಂತ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ, ಈಗೇನೋ ಅವಶ್ಯಕತೆಗೆ, ನಮ್ಮ ಅವಶ್ಯಕತೆಗೆ ತಕ್ಕಂತೆ ಸಾರ್ವಜನಿಕ ಸೇವೆಗಳನ್ನ ನೀಡಲಿಕ್ಕೆ ಏನು ಅವಶ್ಯಕತೆ ಇದೆ ಅನ್ನೋದನ್ನ ಹಂತ ಹಂತವಾಗಿ ಹಂತ ಹಂತವಾಗಿ ಈಗಾಗಲೇ ನಿಂತಲ್ಲೇ ಮಾಡುವಂತಹ ಆದೇಶಗಳು ಇದಾವೆ. ದಯಮಾಡಿ ಅವನ್ನಾದ್ರೂ ಮಾಡಿದ್ರೆ ನಮಗೇನೋ ಒಂದು ಸಮಾಧಾನ ಆಗುತ್ತೆ. ಹಾಗಾಗಿ ನೆಕ್ಸ್ಟ್ ಆರ್ಥಿಕ ಹೊರೆ ಆಗಂತವೆ ನಾವು ಒಂದೇ ಸರಿಗೆ ಯಾವನ್ನ ಕೇಳ್ತಾ ಇಲ್ಲ. ನನ್ನ ಪ್ರಕಾರ ನಾವು ನಮಗಾಗಿ ಕೇಳ್ತಾ ಇರೋದು ಅಂತ ಹೇಳಿದ್ರೆ ಪ್ರಯಾಣ ಭತ್ಯೆ ಒಂದನ್ನು 5,000 ಮಾಡಿ ಅಂತ ಕೇಳ್ತಾ ಇದೀವಿ.
ಅದು ಬಿಟ್ಟರೆ ನಾವೀಗ ಮೊಬೈಲ್ನ ಕೇಳ್ತಾ ಇರೋದು ನಮ್ಮ ವೈಯಕ್ತಿಕ ಉದ್ದೇಶಕ್ಕೆನೆಲ್ಲ ನಾವು ಕೇಳ್ತಿರೋದು, ಸಾರ್ವಜನಿಕ ಸೇವೆಯನ್ನು ಮಾಡಲಿಕ್ಕೆ ಆ ಸೌಲಭ್ಯವನ್ನು ಕೇಳ್ತಾ ಇದ್ದೇವೆ. ಬಿಟ್ಟರೆ ನಮ್ಮ ವೈಯಕ್ತಿಕವಾಗಿ ನಮಗೆ ಅನುಕೂಲ ಆಗುವಂತಹ, ಸರ್ಕಾರಕ್ಕೆ ಆರ್ಥಿಕ ಹೊಣೆ ಆಗುವಂತಹ ಯಾವುದೇ ಬೇಡಿಕೆಗಳನ್ನು ಈ ಸರ್ಕಾರದ ಮುಂದೆ ನಾವು ಇಟ್ಟಿಲ್ಲ. ದಯಮಾಡಿ ನೀವು ಎಷ್ಟು ನಮಗೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಸಾರ್ವಜನಿಕ ಸೇವೆಯನ್ನು ಮಾಡಲಿಕ್ಕೆ ಅಗತ್ಯವಾಗಿ ಬೇಕಾಗಿರ್ತಕ್ಕಂಥ ಕಚೇರಿ ಮತ್ತು ಒಂದು ಉತ್ತಮ ಗುಣಮಟ್ಟದ ಮೊಬೈಲ್ ಅಥವಾ ಲ್ಯಾಪ್ಟಾಪನ್ನು ನೀಡಿದರೆ ನಾವು ಇನ್ನೂ ಅತ್ಯುತ್ತಮವಾಗಿ ಸರ್ಕಾರದ ಸೇವೆಗಳನ್ನು ಸಾರ್ವಜನಿಕರಿಗೆ ತಲುಪಿಸಲಿಕ್ಕೆ ಅತ್ಯಂತ ಅವಶ್ಯಕವಾಗಿ ಸೇವೆಯನ್ನು ಸಲ್ಲಿಸ್ತೀವಿ ಅಂತ ಹೇಳೋದಕ್ಕೆ ನಾನು ಬಯಸ್ತಾ ಇದ್ದೀನಿ. ಯಾವುದರಲ್ಲೂ ಕೂಡ ನಾನು ಜಗಳೂರು ತಾಲೂಕು ಹಿಂದೆ ಅಲ್ಲ, ಇಡೀ ರಾಜ್ಯ ಮಟ್ಟದಲ್ಲೇ ನಾವು ಜಗಳೂರು ತಾಲೂಕಿನಿಂದ 1 to 5 ಕೆಲಸದಲ್ಲಿ ಉನ್ನತ ಸ್ಥಾನದಲ್ಲಿದ್ದೀವಿ. ನಾವು ರ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಉತ್ತಮ ಮೊದಲನೇ ಹಂತದಲ್ಲಿ ಇದೀವಿ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಹಾಗೆ ಆಧಾರ್ ಸೀಡಿಂಗ್ ಆಗಿರುವ 90% ಆಧಾರ್ ಸೀಡಿಂಗ್ ಅನ್ನ ಮಾಡಿದ್ದೀವಿ. ನಮ್ಗೆ ಯಾವುದೇ ಒಂದು ಕೆಲಸವನ್ನ ವಹಿಸಿದ್ರು ಅಂತ ಹೇಳಿದ್ರೆ ಅದಕ್ಕೆ ತಕ್ಕಂಗೆ ಸೌಲಭ್ಯಗಳನ್ನ ಕೊಡೋದು, ಅದೇ ನಮಗೆ ಸಮಸ್ಯೆ ಆಗ್ತಾ ಇರೋದು. ಆದ್ರೂ ಕೂಡ ಹಿಂಸೆ. ಹಾಗಾಗಿ ಇವಾಗ ಈ ನಮ್ಮ ಎಲ್ಲ ಏನು ಬೇಡಿಕೆಗಳಿದಾವಲ್ಲ, ಅದರಲ್ಲಿ ಈಗ ಸದ್ಯಕ್ಕೆ ಆಗುವಂಥ ಬೇಡಿಕೆಗಳನ್ನ ದಯಮಾಡಿ ಈಡೇರಿಸಬೇಕು ಅಂತ ಹೇಳ್ತಾ, ಆ ಬೇಡಿಕೆಗಳು ಈಡೇರೋವರೆಗೂ ನಾವು ಯಾವುದೇ ಕಾರಣಕ್ಕೂ ಮುಷ್ಕರ ನಾವು ಹಿಂತೆಗೆದುಕೊಳ್ಳೋ ಮಾತೇ ಇಲ್ಲ. ಈಗಾಗಲೇ ನ್ಯಾಯಯುತವಾಗಿ ನಾವು ಏನೇನು ಮನವಿಗಳನ್ನ ಎಲ್ರಿಗೂ ಸಲ್ಲಿಸಬೇಕು, ಅದನ್ನು ನಾವು ನ್ಯಾಯಯುತವಾಗಿ ಕಾನೂನಾತ್ಮಕವಾಗಿ ಸಲ್ಲಿಸಿದ್ದೀವಿ. ಅದಕ್ಕೆ ಸ್ಪಂದಿಸೋವರೆಗೂ ಈ ಮುಷ್ಕರವನ್ನು ನಾವು ಮುಂದೆಕೊಳ್ಳೋ ಮಾತೇ ಇಲ್ಲ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನನ್ನ ಹೆಸರು ಎಚ್ ಅರುಣ್ ಕುಮಾರ್, ತಾಲೂಕು ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ಅಧ್ಯಕ್ಷರು, ಜಗಳೂರು ತಾಲೂಕು.
ಸರ್, ನೀವು ಕಳೆದ.